ಹಳ್ಳಿಗಳಿಂದ, ಗ್ರಾಮಗಳಿಂದ, ನಗರಗಳಿಂದ, ತಾಲೂಕುಗಳಿಂದ ಜನ ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಜಿಲ್ಲಾಸ್ಪತ್ರೆಗೆ ಬಂದ ತಕ್ಷಣ ಜಿಲ್ಲಾಸ್ಪತ್ರೆಗೆ ಬಂದ ತಕ್ಷಣ ಕಾರ್ಡ್ ಮಾಡಿಸ್ಬೇಕು ಅಂತೇಳಿ ಹೋಗಿ ಒಳಗಡೆ ಕಾರ್ಡ್ ಮಾಡಿಸ್ತಾರೆ. ಹತ್ತು ರೂಪಾಯಿ ಕಾರ್ಡು. ಹತ್ತು ರೂಪಾಯಿ ಕಾರ್ಡ್ ಮಾಡೋವಾಗ ಅಲ್ಲಿ ಬೆಳಗ್ಗೆ ಒಂಬತ್ತುವರೆಯಿಂದ ಒಂದು ಗಂಟೆವರೆಗೂ ಸಮಯ. ಒಂದು ಗಂಟೆಯಿಂದ ಎರಡು ಗಂಟೆಗೆ ಊಟಕ್ಕೆ ಹೋಗ್ತಾರೆ. ಹನ್ನೆರಡು ಗಂಟೆ, ಹನ್ನೆರಡುವರೆ, ಒಂದು ಗಂಟೆ ಆದ್ರೂ ಈ ಥರ ಜನ ಇರ್ತಾರೆ. ಈ ಕೌಂಟ್ರುಗಳಿರೋದು ನಾಲ್ಕೈದು ಕೌಂಟ್ರುಗಳಿದೆ. ಈ ಕೌಂಟ್ರುಗಳಲ್ಲಿ ಬರೋ ಜನ ವಿಪರೀತ ಜನ ಬರ್ತಿದ್ದಾರೆ ದಿನ ಜಿಲ್ಲಾಸ್ಪತ್ರೆಗೆ ಎಲ್ಲ ಕಡೆಯಿಂದ. ಅದು ಕೌಂಟ್ರಲ್ಲಿ ಇದು ಒಂದೇ ಕೌಂಟ್ರೆ ಆದರೆ ಆಗಲ್ಲ. ಈ ಥರ ಎರಡು ಕೌಂಟ್ರ್ ಮಾಡಬೇಕು. ಎರಡು ಕೌಂಟ್ರ್ ಮಾಡಿದ್ರೆ ಹನ್ನೆರಡು ಗಂಟೆಗೆ ಹೋದ್ರು, ಹನ್ನೆರಡುವರೆಗೆ ಹೋದ್ರು, ಒಂದು ಗಂಟೆವರೆಗೂ ಡಾಕ್ಟರ್ ಸಿಗ್ತಾರೆ. ಕಾರ್ಡೇ ಕೊಟ್ಟಿಲ್ಲ, ಬಂದು ಬಂದಿಲ್ಲ ಜನಕ್ಕೆ ಅಂದರೆ ಕಾರ್ಡ್ ತಗೊಳ್ಳೋದೇ ಒಂದು ಗಂಟೆ ಆದರೆ ಮತ್ತೆ ಅವ್ರು ತೋರಿಸ್ಕೊಳ್ಳೋದೆಲ್ಲಿ? ಎರಡು ಗಂಟೆಗೆ ಊಟಕ್ಕೆ ಹೋಗ್ತಾರೆ. ಮತ್ತೆ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಎರಡೇ ಅವರ್ ಅವ್ರು ಕೆಲಸ ಮಾಡೋದು. ಈ ಥರ ತೊಂದರೆ ಮೊದಲನೇದಾಗಿ. ಈ ಕಾರ್ಡ್ ತಗೊಳ್ಳೋವಾಗ ಡೀನ್ ಮಂಜುನಾಥ್ ಅವರಿದ್ದಾರೆ, ಡಿ ಎಸ್ ಇದ್ದಾರೆ, ಆರ್ ಎಂ ಇದ್ದಾರೆ, ಮೇಲಧಿಕಾರಿಗಳು ಅವರೇ. ಅವ್ರು ಸರಿಪಡಿಸ್ಕೊಂಡ್ರೆ ಸಾಕಿದೆಲ್ಲ. ಅಲ್ಲಿರ್ತಕ್ಕಂಥ ಟೆಂಡರ್ ಏನಾಗಿದೆ, ಊಟದ್ದು ತಿಂಡಿದು ಒಂದು ಟೈಮ್ ಟೇಬಲ್ ಹಾಕಿದ್ರೆ ಮುಗೀತು. ಕಾರ್ಡ್ ಮಾಡಿಸೋವಾಗ ಹತ್ತು ರೂಪಾಯಿ ಹೋಗ್ತೀವಿ, ಜನ ಕಾರ್ಡ್ ಮಾಡಿಸ್ಬೇಕು, ದುಡ್ಡು ಕೊಡ್ತಾರೆ, ಲ್ಯಾಬಿಗೆ ಬರ್ತಾರೆ, ಸ್ಕ್ಯಾನ್ ಬರ್ತಾರೆ, ದುಡ್ಡು ಕೊಡಿ ಐನೂರು ಆರುನೂರು ಅಂತಾರೆ. ಫೋನ್ ಪೇ ಇದೆಯಲ್ಲ ನಾನು ಹಾಕ್ತೀನಿ, ಫೋನ್ ಪೇ ಕೊಡಿ ಅಂದ್ರೆ ಇಲ್ಲ ಸ್ಕ್ಯಾನರ್ ಇಲ್ಲ, ಬರೀ ಕ್ಯಾಶ್ ಕೊಡಬೇಕು ಅಂತಾರೆ. ಅದೊಂದು ವ್ಯವಸ್ಥೆ ಸರಿಪಡಿಸಿದ್ರೆ ಸಾಕು. ಇನ್ನು ಮೂರನೇ ಅಂತ ಹೇಳಿದ್ದೇನಲ್ಲ, ಈಗ ಅಮೌಂಟ್ ಏರ್ ಎಸ್ ಏನು ಅಂತೈತೆ, ಏನಾಗ್ತದೆ, ವೀಲ್ ಚೇರ್ಗಳು ಎಲ್ಲ ಮುರಿದಿರೋ ವೀಲ್ ಚೇರ್ಗಳಲ್ಲಿ ಅವರೇ ಪಾರ್ಟಿನ ಕರ್ಕೊಂಬ ಪೇಷಂಟ್ನ ಅವರೇ ತಳ್ಳಬೇಕು ಮುದುಕರು, ಹಂಗಾಗಿದೆ. ಆ ವೀಲ್ ಚೇರ್ ವ್ಯವಸ್ಥೆ ಸರಿ ಹೋಗ್ಬೇಕು. ಕಂಟ್ರೋಲ್ ಬರಲ್ಲ. ಮೊದಲು ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆ ಎಲ್ಲ ಡಿ ಎಚ್ ಒ ಕಂಟ್ರೋಲಲ್ಲಿ ಇತ್ತು. ಯಾವಾಗ ಮೆಡಿಕಲ್ ಕಾಲೇಜ್ ಆಯಿತು ಅದಕ್ಕೆ ಅಲ್ಲಿ ಆ ಮೆಡಿಕಲ್ ಕಾಲೇಜ್ ಆದಂಥ ಒಂದು ಆಸ್ಪತ್ರೆ ಅವ್ರು ತಯಾರು ಮಾಡ್ಕೊಂಡು ಮೆಡಿಕಲ್ ಕಾಲೇಜ್ ಮಾಡಬೇಕು. ಅವ್ರೇನು ಮಾಡಿದ್ರು, ಅರ್ಜೆಂಟ್ಗೆ ಮೆಡಿಕಲ್ ಕಾಲೇಜ್ ಅನುದಾನ ಮಾಡಿದ್ರು, ಅವ್ರು ಮಾಡ್ಕೊಳ್ಳಿ ಅಂದರು. ಆ ಟೈಮ್ಗೆ ಆಸ್ಪತ್ರೆ ಮಾಡೋಕ್ಕಾಗಲ್ಲ. ಇದುವರೆಗೂ ಸುಮಾರು ಸರ್ಕಾರ ಕುತ್ಕೊಂಡು ಮೂರು ವರ್ಷ ಆಗಿದೆ, ಇದುವರೆಗೂ ಹಾಸ್ಪಿಟ್ಲ್ ಮಾಡಿಲ್ಲ. ನಿನ್ನೆ ಎಲ್ಲ ಸಂಸದರು ಪ್ರಸ್ತಾಪ ಮಾಡಿದ್ದಾರೆ, ಅಲ್ಲಿ ಹಾಸ್ಪಿಟ್ಲು ಪ್ರತ್ಯೇಕವಾದ ಹಾಸ್ಪಿಟ್ಲ್ ಮಾಡಬೇಕು ಅನ್ನೋದು. ಇದು ಅದಕ್ಕೆ ಅಟ್ಯಾಚ್ ಮಾಡಿದ್ದಾರೆ ಅವರು, ಜಿಲ್ಲಾಸ್ಪತ್ರೆನ ಬಳಸ್ಕೊಂಡು ನೀವು ಉಪಯೋಗಿಸ್ಕೊಳ್ಳಿ ಅಂತ. ಅದಕ್ಕೆ ಡಿ ಎಚ್ ಒ ಬರಲ್ಲ, ಬೆಂಗಳೂರು ಇದು ಡಿ ಎಂ ಇಗೆ ಬರ್ತೈತೆ. ಅಲ್ಲಿಗೂ ಹೋಗಿದ್ದೆ, ಸುಮಾರು ಸಲ ಕಂಪ್ಲೇಂಟ್ ಮಾಡಿದ್ದೀನಿ ಇವ್ರ ಮೇಲೆ, ಅರ್ಜಿ ಮುಖಾಂತರ ಬರವಣಿಗೆ ಮುಖಾಂತರ ಹೋಗಿ ಅವರು ಮಾತಾಡಿದ್ದೀನಿ. ಸುಜಾತ ರಾಥೋಡ್ ಅಂತೇಳಿ ಅಲ್ಲಿ ಡಿ ಎಂ ಇ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರನೂ ಚರ್ಚೆ ಮಾಡಿ ಇವ್ರು ನನಗೆ ಮಾಹಿತಿ ಹಾಕಲು ಕೇಳಿದ್ರೆ ಏನು ದಾಖಲೆಗಳು ಕೊಟ್ಟಿಲ್ಲ, ಸ್ಪಂದನೆ ಇಲ್ಲ. ಅದಕ್ಕೆ ಅಲ್ಲಿಂದ ಲೆಟರ್ ಮಾಡಿದ್ಮೇಲೆ ನನಗೊಂದು ಲೆಟರ್ ಬಂತು ಮನೆಗೆ, ಇವ್ರಿಗೂ ಲೆಟರ್ ಬಂತು, ನೀವು ಕೇಳಿರ್ತಕ್ಕಂಥ ದಾಖಲೆ ಕೊಡ್ತಾರೆ ತಗೊಳ್ಳಿ, ಇಷ್ಟು ದಿನದೊಳಗಡೆ ನಿಮ್ಮ ಮನೆಗೆ ಬರ್ತೈತೆ ಅಂತ. ಇದನ್ನೆಲ್ಲ ವ್ಯವಸ್ಥೆ ಸರಿಪಡಿಸ್ತೀವಿ ಅಂದರೆ ಡಿ ಎಂ ಇಂದನೂ ಕಂಪ್ಲೇಂಟ್ಗಳು ದಾಖಲೆ ಪೂರಾ ದಾಖಲೆ ನಮ್ಮ ಹತ್ರ ಇದೆ ಸ್ವಾಮಿ.
ಶಾಸಕ.
ವರ್ಷದಿಂದ ಇದೆ. ಆದ್ರೆ ನಾನು ಫಸ್ಟ್ ಒಂದ್ಸಲಿ ಪಾರ್ಕಿಂಗ್ ಮಾಡಿದ್ದೆ, ನಿಮ್ಗೆಲ್ಲ ಕೆಲವರು ಗೊತ್ತಿರ್ಬೇಕು. ಆಮೇಲೆ ಈ ತರ ತೊಂದರೆಗಳಿದೆ ಅಂತೇಳಿ ಶಾಸಕರಿಗೆ, ಆಮೇಲೆ ಇವ್ರಿಗೆ ಯಾರೋ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ರೈಟಿಂಗ್ ಅಲ್ಲಿ ಏನಿದೆಯೋ ಪತ್ರಕರ್ತರು ಕೊಟ್ಟಿರೋ ತಗೊಂಡೋಗಿ ಕೊಟ್ಟಿದ್ದೀನಿ ನಾನು, ಸ್ಟ್ರೈಟಾಗಿ ಕೊಟ್ಟಿದ್ದೀನಿ, ಸೈನ್ ಹಾಕಿ ಸಿಗ್ನೇಚರ್ ಮಾಡಿ. ಅವ್ರು ನನಗೆ ರಿಪ್ಲೈ ಏನೂ ಕೊಟ್ಟಿಲ್ಲ ಇದುವರೆಗೂ.
ಇಲ್ಲ ಮೀಟಿಂಗ್ ಇದೆ, ಈ ಥರ ಮಾಡ್ತಾ ಇದ್ದೀವಿ, ಸರಿಪಡಿಸ್ತಾ ಇದ್ದೀವಿ, ಇಲ್ಲ ನೀವು ಹೇಳಿರೋದಕ್ಕೆ ಇದು ಸರಿ ಇಲ್ಲ, ಸರಿಯಾಗಿದೆ ಅನ್ನೋದು ಕೂಡ ನನಗೆ ರಿಪ್ಲೈ ಇಲ್ಲ ಇದುವರೆಗೂ ನನಗೆ. ಅದಕ್ಕೆ ನಾನು ಮಾಮೂಲಿಯಾಗಿ ನಾನು ಎ ಆರ್ ಎಸ್ ಮೆಂಬರ್ ಆಗಿದ್ದೆ ಗುರುಬಂಡೆಗೆ, ಮಾಜಿ ಮೆಂಬರ್ ನಾನು ಎ ಆರ್ ಎಸ್. ನನಗೆಲ್ಲ ಗೊತ್ತಿದೆ ಅಲ್ಲ ವ್ಯವಹಾರಗಳು ಏನು ಮಾಡ್ತಾರೆ, ಹೆಂಗೆ ನಡೀತಾ ಇದೆ. ಹೋದಾಗ ನಾನು ಅದೇ ಬೇಕಾಗಿ ಕೆಲಸ ಬಿಟ್ಟು ಹೋಗಲ್ಲ, ನಾವು ರೈತರ ಮಕ್ಕಳು ಕೂಲಿನಾಲಿ ಮಾಡೋರು. ಅಕಸ್ಮಾತ್ ಆಗಿ ನೆಂಟರೋ ಪರಿಚಯಸ್ಥರೋ ಏನೋ ಕಾಲು ಮುರಿದಿದೆ, ತೊಂದರೆ ಆಗಿದೆ, ಹಣ ಬಾಣ ಅಂತ ಹೇಳ್ತಾರೆ, ನೋಡೋಣ ಹೇಳೋಣ ಅಂತಾರೆ. ಹೋದಾಗ ಅಲ್ಲಿ ಕಾಣ್ತಾವೆಲ್ಲ ಕಣ್ಣಿಗೆ. ಇದನ್ನೆಲ್ಲ ಸರಿಪಡಿಸ್ಕೋಬೇಕು ಅವ್ರ ಅಧಿಕಾರಿಗಳು, ಮೇಲಧಿಕಾರಿಗಳು ನೋಡ್ಕೋಬೇಕು, ನಿಗಾ ವಹಿಸ್ಬೇಕು. ಬಡವರು ಸರ್ಕಾರಿ ಆಸ್ಪತ್ರೆ ಅಂತ ಏನಕ್ಕೆ ಹೋಗೋದು? ಗುಡಿಬಂಡೆಯಿಂದ ಬರ್ತಾರೆ, ರೆಫರ್ ಮಾಡ್ತಾರೆ, ಬಾಗೇಪಲ್ಲಿಯಿಂದ ರೆಫರ್ ಮಾಡ್ತಾರೆ, ಶಿಡ್ಲಘಟ್ಟ ಚಿಂತಾಮಣಿಯಿಂದ ಜಿಲ್ಲಾಸ್ಪತ್ರೆಗೆ ಹೋಗಿ ಇಲ್ಲಿ ಆಗಲ್ಲ ಅಂತ ರೆಫರ್ ಮಾಡಿಕೊಡ್ತಾರೆ. ರೆಫರ್ ಮಾಡಿಕೊಟ್ರೆ ಏನಿದೆ ವ್ಯವಸ್ಥೆ, ಅವ್ಯವಸ್ಥೆ ಹಿಂಗಿದೆ. ಇದನ್ನೆಲ್ಲ ದಯವಿಟ್ಟು ಸರಿಪಡಿಸ್ಕೋಬೇಕು ಅಧಿಕಾರಿಗಳು.